ಅಂಡ ಬಜ್ಜಿ ಏನ್ ಕಾಕ ಮಸ್ತ್ ಕಾಣತೈತಲ್ಲ ಇದ್ರಾಗ. ಈ ಬಜ್ಜಿ ಈ ಮಿರ್ಚಿ ನೋಡಿ ಎಲ್ಲಾರು ಏನ್ ಅನ್ಕೊಂಡಿರ್ತಾರೆ, ಇಲ್ಲಿ ಇಂಡಿಯಾದಾಗ ಎಲ್ಲೋ ತಿನ್ನಾತೇವಂತ. ಇಂಡಿಯಾದಾಗ ಅಲ್ಲ ಇದು. ಎಲ್ ಕಾಕ ಇದು?
ಅಜೀಜಿಯಾ,
ಅಜೀಜಿಯಾ ಅಲ್ಲ, ಹಾ ಮೇನ್ ಇದು ಕೇಳಾಕ ಕೇಳಿದ್ ನಾನೀಗ.
Saudi Arabia.
ಇನ್ನೂ ಅಂಗಡಿ ಒಳಗ್ ತೋರಿಸ್ತಿದ್ದೆ ನಿಮ್ಗೆ, ಎಲ್ಲಾ ಎ ಟು ಜೆಡ್ ಅದಾವ. ಇಂಡಿಯಾದಾಗ ಸೇಮ್ ಇಂಡಿಯಾ ಫೀಲ ಬರತೈತಿ. ಚಾ ಗುಟ್ಗ ಗಿಟ್ಗ ಅದು ಇದು ಎ ಟು ಜೆಡ್ ಐತಿ. ಸೇಮ್ ನನ್ಗೆ ಇಂಡಿಯಾದಾಗ ಕುಂತೇನೇನೋ ಅಂತ ಫೀಲ್ ಬರತೈತಿ. ಆದ್ರ ವಿಡಿಯೋ ಮಾಡಬೇಡ ಅಂತ ಹೇಳಿದ ಕಾಕ, ಯಾಕಂದ್ರೆ ಸುಮ್ಮನೆ ಸೀನ್ ಆಗ್ತೈತಿ. ಯಾವ ಬಿಲ್ಡಿಂಗ್ ಇದೆ ನೋಡು, ಬಿಲ್ಡಿಂಗ್ ಯಾರ್ದು ಗೊತ್ತಿಲ್ಲ. ಇದೇನ್ ಕುತುಬ್ ಮಿನಾರ್ ಮಸೀದ್ ಅದು.
ಅಲ್ಲ, ನಾವು ಮ್ಯಾಪ್ ಹಾಕೊಂಡು ಹೋಗೋದಿತ್ತಲ್ಲ.
ಮತ್ತೆ ಅಯ್ಯೋ ಕಾಕ, ಖತರ್ನಾಕ್ ಐತಲ್ಲ ಕಾಕ ಇದು. ಇಲ್ಲೇ ಐತ್, ನಂಗೆ ಗೊತ್ತಾತ್ ನಡಿ ಕಾಕ, ಇದು ಎಲ್ಲ ಐತಿ ಈಗ ಅದು ನಿನಗ. ಊ, ನಾನು ಬಡವ ಟೆಂಟರ್ ಟೆಂಟರ್. ಇಲ್ಲಿನೂ ಪ್ರೀತಿಸೋದ್ ಬಿಡೋಕಿಲ್ಲ ಕಾಕ ನೀ.
ಪೊಲೀಸ್.
ಹೌದೌದ. ಗೋಲ್ಡ್, ನಾವು ಗೋಲ್ಡ್ ಮಾರ್ಕೆಟ್ ಹೋಗ್ಬೇಕಂತ ಅದೇವಿ. ಹೋಗಾತೀವಿ, ಅಲ್ಲೇ ಇಲ್ಲಿ ತಿರ್ಗಾಡತ್ತೀವಿ, ಅಲ್ಲಿ ಇಲ್ಲಿ. ನಮ್ಗೆ ಗೊತ್ತೈತಿ, ಕಣ್ ಮುಂದನ ಐತಿ. ಏನ ಬೈಕ್ ಹಚ್ಚಕ್ ಜಾಗ ಇಲ್ಲ ಅಣ್ಣ. ಒಂದ್ ಬೈಕ್, ಒಂದೇ ಒಂದ್ ಬೈಕ್ ಕಾಣತ್ತಿಲ್ಲ ಇಲ್ಲಿ. ಬೈಕ್ ಅವ್ರ ಬಗ್ಗೆ ಬಾಜುರ್ ಹಚ್ಚೋನ್ ಎಲ್ಲ ಹಚ್ಚೋನ್ ಅಂತೇಳಿ ಎರಡನೇ ಸಲ ಈ ರೊಟ್ಟಿಗೆ ರೌಂಡ್ ರೌಂಡ್ ಹೊಡೆದ್ ನೋಡಿಲ್ಲ ಅವ್ರು. ನಾವು ಒಂದು ಕುಂತ ಬೈಕ್ನಾಗ ಒಟ್ಟ ಕುಂತಿನೇ ಇಲ್ಲ, ಕುಂತು ಕುಂತು ಮುಕ್ಕುಳೆಲ್ಲ ಉರಿಯಾತೈತಿ.
ಸೈಗಾಗತೈತಿ. ಮತ್ ನೋಡಿದ್ರೆ ಹೆಲ್ಮೆಟ್ ಹಾಕು, ಹೆಲ್ಮೆಟ್ ಇಲ್ಲ. ನಾ ಕಾಕ ಊರಾಗ ಆಗಿತ್ತಂದ್ರೆ ಹೆಲ್ ಇವ ನನಗ್ ಭಯ ಆತಾನೆ, ಹೆಲ್ಮೆಟ್ ಹಾಕು ಅಂತ ಭಯ ಆತಾನೆ. ಮತ್ ಇನ್ನೊಂದ್ ಏನ ಅಂದಲ್ ಕಾಕ? ಓ ಅವ್ ಅವ್ ಮಾತಾಡಂಗಿಲ್ಲ. ಎದಕ್ ಮಾತಾಡಂಗಿಲ್ಲ? ಬಾಯಿ ಹೋಗಿತ್ತು. ನಮ್ಮ ಊರಾಗಿದ್ರ ಹಾಕೋ ಫುಲ್ ಸೈಗಾಗತೈತಿ. ಬಂತು ಇಲ್ಲೇ ಮುಂದೈತಿ. ಮತ್ತು ಮತ್ತು ರೌಂಡ್ ಹೊಡಿತೀವನ ಏನಂತ ಗೊತ್ತಿಲ್ಲ.
ಅರೆ ಹತ್ತು ರೂಪಾಯಿ ಹತ್ತು ರೂಪಾಯಿ ಜೋಡಿ, ಹತ್ತು ರೂಪಾಯಿ ಜೋಡಿ.
ಹತ್ತು ರೂಪಾಯಿ ಜೋಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಒಬ್ಳೊಡಗ UDAY U K. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗದಿರಿ ಅಂತ ಅನ್ಕೊಂಡಿನಿ. ನಾನು ಫುಲ್ ಬಿಂದಾಸ್ ಆಗದೇನಿ. ನಾವು ಹಗಲಿಂತ್ರ ನಾಯಿ ಅಡ್ಡಾಡ್ದಂಗ ಅಡ್ಡಾಡತ್ತೀವಿ. ನಾನೇನೋ ಚೈನ್ ನೋಡ್ಬೇಕಂತಿತ್ತು ನನಗೆ, ಸಿಲ್ವರ್ದು, ಗೋಲ್ಡ್ ಅಲ್ಲ, ಬಲ್ಲದ. ನಮ್ ಬೆಲ್ಲದ ಸರ್ದ ಅಲ್ಲ, ಬೆಲ್ಲ ಬಲ್ಲದ ಬಲ್ಲದನ ಬೆ ಹಾ ಅಲ್ಲಿ ಬೆಲ್ಲದ ಅಂತ ಹೇಳಿ ಫುಲ್ ಗೋಲ್ಡ್ ಶಾಪ್ ಐತಿ.
ಬಲ್ಲದ್ ಬಲ್ಲದ್ ಅಲ್ಲಿ ಬಲ್ಲದ್.
ಅಲ್ಲಿ ಹೋಗ್ಬೇಕಂತ ಹೇಳಿ ನಮ್ ಕಾಕಾ ಕರ್ಕೊಂಡ್ ಹೊಂಟೇನಿ. ಒಂದ ಒಂದ್ ಗಾಡಿ ಅಂದ್ರೆ ಬೈಕ್ ಕಾಣತಿಲ್ಲ, ಅಂದ್ರೆ ನಾವು ಇಡ್ಬೇಕಲ್ಲ, ಅದ್ರ ಕಾಣತಿಲ್ಲ. ಹುಚ್ಚ ನಾಯಿ ಅಡ್ಡಾಡ್ದಂಗ ಅಡ್ಡಾಡತ್ತೀವಿ. ಎರಡ್ ರೌಂಡ್ ಆತ. ಈಗ ಒಂದ್ ಕಡೆ ಹಚ್ಚಿ ಹೊಂಟೇವಿ. ಈಗ ಸ್ವಲ್ಪ ಸಮಾಧಾನ ಆಗೈತಿ. ಒಂದ್ ಕಡೆ ಹಚ್ಚಿದ್ವಲ್ಲ. ಇದೆಲ್ಲ ಗೋಲ್ಡನ್ ಕಾಕ ರಿಯಲ್
ಹಾ,
ತೋರಿಸ್ತೇನೆ ನೋಡ್ರಿ ನಿಮ್ಗ. ಹೆಂಗ್ ಹೇಳ, ಬಾಜುಕ ಏನ ತರಕಾರಿ ಗಿರ್ಕಾರಿ ಹಚ್ಚಿರ್ತಾರಲ್ಲ, ಹಾ ಮೀನದ ಮಾರ್ಕೆಟ್ ಸೇಮ್ ಹಂಗ.
ನೀರದ್ ಮಾರ್ಕೆಟ್ ಬಂದಂಗ ಆತಿದ್.
ಇದೆಲ್ಲ ರಿಯಲ್ ಗೋಲ್ಡ್. ಇದ ನೋಡ್ರಿ ಹೋಲ್ಸೇಲ್ ಗೋಲ್ಡ್, ಹೋಲ್ಸೇಲ್ ಸಿಗ್ತೈತಿ ಇಲ್ಲಿ. Twenty four carat. ಹೋದ್ ಸಲ ಬಂದಾಗ ನಮ್ ಬೈ ತಗೊಂಡ ಎಷ್ಟ ಎಷ್ಟ್ ಬಿತ್ತಂದ್ರ ನಾಲ್ಕ್ ಸಾವಿರದ ಎಂಟ್ನೂರ ಚಿಲ್ಲರ್ ಬಿತ್ತ ಹತ್ತು ಗ್ರಾಮಿಗೆ. ಹೋಲ್ಸೇಲ್ ಐತಿ. ಹೋಲ್ಸೇಲ್ ಹೋಲ್ಸೇಲ್ ಅಂತಾರ, ಏನಂತಾರ ಕಾಕ ಅದಕ್ಕೆ?
ಹಾ, ಹೋಲ್ಸೇಲ್.
ಹಾ wholesale twenty four carat pure gold.
ನಾವು ಸಿಲ್ವರ್ದು ಕೇಳಕ್ ಹೋಗಿದ್ವಿ. ನನ್ ಚೈನ್ ನಂಗೆ ಸ್ವಲ್ಪ ದಪ್ಪದ ಬೇಕಾಗಿತ್ತು, ತೆಳ್ಳಂದ್. ಎಷ್ಟು ಎಷ್ಟಂತ ಕಾಕ?
Twenty five gram six twenty five riyal.
ಹಾ,
Twenty five gram six twenty five riyal.
Six twenty five ಭಾಳ ಆತ್ ಕಾಕ ಅದು.
Heavy.
ನಾ ಏನು ಇದು ದಪ್ಪ ಅಂದನು ಕಡಿಮೆ ರೇಟ್ನಾಗ ಸಿಗ್ತೈತಿ ಐದ್ನೂರ ಆರ್ನೂರು ರಿಯಾಲ್ಗಂತ ಹಿಂಗೆ ಅನ್ಕೊಂಡೇನಿ. ಇದು ನೋಡಿದ್ರೆ ಹೆವಿ ಹೇಳತ್ತ. ನೋಡೋಣ ಅಂತ ಹಾರ್ಟ್ ಹಾರ್ಟ್ ಮಾಡತ್ತಾನ. ಸಹಿ ಜಾ ರಹಾ ಹೈ, ಸಹಿ ಜಾನಾ ಹಿ ಪಡೇಗಾ, ದೇಖೇಂಗೆ. ಅಲ್ಲೇ ಒಂದ್ ಸೈಡ್ ಇದ್ದಿದ್ದ ಮಾಲಿಗೆ ಬಂದಿವಿ, ಸಣ್ಣದ, same to same
National market.
Hubli national market. ಇದು ಬೆಳ್ಳಿದಾನ ರೋಡ್ ಗೋಲ್ಡ್ ಶೂಸ್ ಅಲ್ಲಿ. ನಾ ವಿಡಿಯೋ ಮಾಡತ್ತೀನಿ ಅಗಲಿಂದ ಹುಡುಗ್ಯಾರ ಅದಾರ ಹುಡುಗ್ಯಾರ ಅದಾರ ಅನ್ನತ್ತ ನಂಗೆ ಏನ್ ಮಾಡ್ಬೇಕು ಗೊತ್ತಾಗತ್ತಿಲ್ಲ. ಬಲ್ಲದ್ ಇಂತ್ರ ನಾವು ಈಗ ನಮ್ಮ ಕಾಕನ್ ರೂಮಿಗೆ ಬಂದೀವಿ. ಅಲ್ಲಂದ್ರೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಒಂದು ಫೋಟೋ ಹೊಡ್ಕೊಳ್ಳೋದು, ಸ್ವಲ್ಪ ಎಂಜಾಯ್ ಮಾಡೋದು ಇದಾತ. ಇದಾದ್ಮೇಲೆ ಮತ್ತೀಗ ಅಲ್ಲಿ ಮೇಲ ಐತಿ, ಇಲ್ಲೇ ಬಾಜು ಅಲ್ಲಿ ಹೋಗೋಣಂತ ಅನ್ನತನ. ನೋಡ್ಬೇಕು ಏನಾಗ್ತೈತಿ. ಸ್ವಲ್ಪ ಸಾಮಾನು ತಗೊಂಡೈತಿ, ಸಾಮಾನು ಇಡ್ತೀನಿ, ಅವ ಬಂದ್ಮೇಲೆ ನೋಡೋಣ. ಹೋಗೋದಾದ್ರೆ ಆ ಸೈಡ್ ಒಬ್ಬರ್ನು. ಇಲ್ಲಿ ಮೇಲಾಗ ಬಂದಿದ್ವಿ, ಒಳಗ್ ಬಿಡಾಕತ್ತಿಲ್ಲ, ಫ್ಯಾಮಿಲಿಗೆ ಅಷ್ಟೇ ಅಂತ ಅನ್ನತಾನ. ಇದೇ ನಮ್ಮ ಇಂಡಿಯಾದಾಗಿತ್ತಂದ್ರೆ ಆ ಸೆಕ್ಯೂರಿಟಿ ಅಲ್ಲಿ ಉಳಿತಿದ್ದ, ಚಾನ್ಸ ಇಲ್ಲ. ನನಗೂ ಗೊತ್ತಾಗತ್ತಿಲ್ಲ ಅವ ಹೋಗೋನು. ಅಲ್ಲ ಕಾಕ, ನನಗ್ ಒಂದು ಗೊತ್ತಾಗತ್ತಿಲ್ಲ, ಅಲ್ಲಿ ಒಳಗ್ ಹೋಗಿ ಏನ್ ನೋಡ್ತಿ?
ಜಾತ್ರೆ.
ಒಳಗ್ ಹೋಗಿ ಜಾತ್ರೆ ನೋಡ್ತಿ. ನಂಗಂತ್ರು ಫಾಲ್ತು ಅನ್ಸ್ತೈತಿ ಅಲ್ಲಿ ಹೋಗಿ.